ಜಯಮೃತ್ಯುಂಜಯ ಶ್ರೀಗಳ ಕುರಿತು ಅಸಭ್ಯ ಏಕವಚನದಲ್ಲಿ ಮಾತನಾಡುತ್ತಿರುವ ಶಾಸಕ ವಿಜಯಾನಂದ ಕಾಶಪ್ಪನವರು ಕೂಡಲೇ ಕ್ಷಮೆ ಕೋರಬೇಕು ಎಂದು ಕುಂದಗೋಳ ತಾಲೂಕು ಪಂಚಮಸಾಲಿ ಸಮಾಜ ಒತ್ತಾಯಿಸಿತು. ಪಟ್ಟಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ತಾಲೂಕು ಪಂಚಮಸಾಲಿ ಸಮಾಜದ ಪ್ರಮುಖರು, ಟ್ರಸ್ಟ್ ಕಮಿಟಿಯ ಅಸ್ತಿತ್ವವನ್ನು ಪ್ರಶ್ನಿಸಿದರಲ್ಲದ ಯಾವಾಗಲೋ ಒಮ್ಮೆ ಧ್ವನಿ ಎತ್ತುವ ಇವರೆಲ್ಲ ಸಮಾಜದ ಒಳಿತು ಬಯಸಿದವರಲ್ಲ ಎಂದರು. ಜಯಮೃತ್ಯುಂಜಯ ಸ್ವಾಮೀಜಿ ಸಮಾಜದ ಸಲುವಾಗಿ ಸಾಕಷ್ಟು ಶ್ರಮಿಸಿದ್ದಾರೆ. ರಾಜಕೀಯ, ಸಾಮಾಜಿಕ ಸಹಿತ ಯಾವುದೇ ರಂಗದಲ್ಲಿ ಅನ್ಯಾಯವಾದರೂ ಬೀದಿಗಿಳಿಯುತ್ತಾರೆ. ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಬಗ್ಗೆ ಧ್ವನಿ ಎತ್ತಿದ್ದು ಸರಿಯಾದ ಕ್ರಮವಾಗಿದೆ. ಈ ಹಿಂದೆ ಮುರುಗೇಶ ನಿರಾಣಿ, ವಿನಯ ಕುಲಕರ್ಣಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಸಹಿತ ಹಲವು ಮುಖಂಡರಿಗೆ ಅನ್ಯಾಯವಾದಾಗ ಶ್ರೀಗಳು ಪ್ರಶ್ನಿಸಿದ್ದಾರೆ. ಅಲ್ಲದೆ ಮೀಸಲಾತಿ ಸಲುವಾಗಿ ಹಗಲಿರುಳೆನ್ನದೇ ಶ್ರಮಿಸಿದ್ದಾರೆ. ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ದುಡಿಯುತ್ತಿರುವ ಶ್ರೀಗಳ ಬಗ್ಗೆ ಶಾಸಕ ವಿಜಯಾನಂದ ಕಾಶಪ್ಪನವರು ಏಕವಚನದಿಂದ ಅಗೌರವ ತೋರಿಸಿದ್ದು ಅಕ್ಷಮ್ಯವಾಗಿದ್ದು, ಕೂಡಲೇ ಅವರು ಶ್ರೀಗಳ ಬಳಿ ಕ್ಷಮೆ ಕೋರಬೇಕೆಂದು ಆಗ್ರಹಿಸಿದರು. ಕಾಶಪ್ಪನವರು ತಮ್ಮ ಪತ್ನಿಗೆ ಟಿಕೆಟ್ ಕೊಡಿಸುವ ಕುರಿತು ಅವರಿಗೆ ಸ್ವಾಮೀಜಿಗಳು ಬೇಕಾಗಿದ್ದರು, ಈಗ ಸ್ವಾಮೀಜಿಗಳು ಬೇಡವಾಗಿದ್ದಾರೆ. ಮಾಜಿ ಶಾಸಕರಾಗಿದ್ದಾಗ ಹೆಗಲ ಮೇಲೆ ಬಾರ್ಕೋಲು ಹಾಕಿಕೊಂಡು ಬಿಜೆಪಿ ಸರ್ಕಾರದ ವಿರುದ್ಧ ಹೋರಾಟದ ಮುಂಚೂಣಿಯಲ್ಲಿದ್ದರು. ಕಾಂಗ್ರೆಸ್ಸಿಂದ ಗೆದ್ದು ಶಾಸಕರಾದ ಮೇಲೆ ಕಾಶಪ್ಪನವರ ಪೌರುಷ ಎಲ್ಲಿಗೆ ಹೋಯಿತು? ಈಗ ಸ್ವಾಮೀಜಿ ಬಗ್ಗೆ ಹಗುರವಾಗಿ ಮಾತನಾಡ್ತಾ ಇದ್ದಾರೆ. ಅವರ ವರ್ತನೆ ಹೀಗೆಯೇ ಮುಂದುವರೆದ್ರೆ ನಮ್ಮ ಮನೆಯಲ್ಲಿನ ಬಾರ್ಕೋಲು ತರಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಇವಾಗ ಪ್ರಸ್ತುತವಾಗಿ ಇಡೀ ಯಾವ್ದಾರ ಸುದ್ದಿ ಐತೆ ಅಂದ್ರೆ ಅದು ಪಂಚಮಸಾಲಿ ಸಮಾಜ ಸುದ್ದಿ ಅಂತ ನಾನು ಹೇಳಕ್ ಬಯಸ್ತೇನೆ. ಯಾಕಂತಂದ್ರೆ ರಾಜಕಾರಣಿಗಳು ಇದನ್ನ ಪಂಚಮಸಾಲಿ ಸಮಾಜನ ಚದುರಂಗ ತರ ಆಟ ಆಟ ಆಡಕತ್ತಾರೆ ಇದ್ರೊಳಗಡೆ. ಇವತ್ತ ನಮ್ಮ ಪಂಚಮಸಾಲಿ ಸಮಾಜದ ಗುರುಗಳಾದಂತ ಶ್ರೀಯುತ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಯಾರ ಪರವಾಗಿ ಅಥವಾ ಇನ್ನಿತರ ವ್ಯಕ್ತಿಗಳಿಗೇನು ಅವರೇನು ಬೆಂಬಲನ ಘೋಷಣೆ ಮಾಡಿಲ್ಲ. ಇಡೀ ನಮ್ಮ ಸಮಾಜಕ್ಕಾಗಿ ಹೋರಾಟ ಮಾಡಿದವರು ಮತ್ತು ಅವರು ಈ ಸಮಾಜದ ಒಬ್ಬ ಪ್ರಶ್ನಾತೀತ ನಾಯಕರಂತ ಮಾನ್ಯ ಬಸವನಗೌಡ ಪಾಟೀಲ್ ಯತ್ನಾಳ್ ಬೆಂಬಲಕ್ಕೆ ನಿಂತಿದ್ದು. ಮಿಸ್ಟರ್ ಲೂಸ್ ಏನು ಮೆಂಟಲ್ ಕಾಶಪ್ಪನವ್ರು ಏನದಾರಲ್ಲ, ಅವರು ಪ್ರಸ್ತುತವಾಗಿ ಅವ್ರ ಹಿಂದೆ ಸಪೋರ್ಟ್ ಮಾಡಿದ್ದಕ್ಕ ಅಂದ್ರೆ ರಾಜಕಾರಣ ತಿಕ್ಕಾಟ್ ಮಾಡಕತ್ತಾನ. ಅವರೆಲ್ಲ ಬೆಳೆದು ಇಡೀ ಸಮಾಜಕ್ಕೆ ದೊಡ್ಡ ಲೀಡರ್ ಆಗ್ತಾರ ಅಂತ ಅನ್ನೋ ಹೊಟ್ಟೆ ಕಿಚ್ಚಿಟ್ಕೊಂಡು ಏನ್ ಮಾಡಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ ಆಗ್ಲಿಲ್ದವ್ರು ಮತ್ತ ಬಸವಜಯ ಮೃತ್ಯುಂಜಯ ಅಪ್ಪಗಳಿಗೆ ಅವ್ರ ಹಿಂದ್ ಸಗಿಸ್ಬಿಟ್ರ ಅಂತ ಒಂದು ಷಡ್ಯಂತ್ರ ಮಾಡ್ಯಾರ ಇದ್ರೊಳಗ. ಅವ್ರೇನೋ ನನಗನ್ನಿಸ್ತೈತಿ ಕಾಶಪ್ಪನವ್ರೆಲ್ಲ ಕಿಕ್ ಬ್ಯಾಕ್ ಪಡ್ಕೊಂಡ ಪೂಜ್ಯರಿಗೆ ಮತ್ತು ನಮ್ಮ ಸಮಾಜದ ಬಗ್ಗೆ ಅವಹೇಳನವಾಗಿ, ಪೂಜ್ಯರ ಬಗ್ಗೆ ಅವಹೇಳನವಾಗಿ ಮಾತಾಡಕತ್ತಾರ. ಮಾನ್ಯ ಕಾಶಪ್ಪನವ್ರವ್ರೆ, ನಾ ನಿಮ್ಗೆ ಹೇಳಿಕ್ ಬಯಸ್ತೇನೆ, ಬಾರ್ಕೋಲ್ ನಿಮ್ ಮನ್ಯಾಗ ಅಷ್ಟೇ ಇಲ್ಲ, ಎಲ್ಲಾರು ಮನ್ಯಾಗೂ ಬಾರ್ಕೋಲ್ ಅದಾವ. ನೀವೇನಾದ್ರೂ ರಾಜಕಾರಣಕ್ಕೆ ಪಂಚಮಸಾಲಿ ಸಮಾಜವನ್ನ ಬಳಸ್ಕೊಳತ್ತಿದ್ರ ಇವತ್ತ ಅದನ್ನ ಬಿಟ್ಟು ಬಿಡ್ರಿ. ಇದನ್ನ ನಾವು ಇಡೀ ಪಂಚಮಸಾಲಿ ಸಮಾಜ, ಒಬ್ಬ ಕೂಲಿ ಕಾರ್ಮಿಕ ಆಗ್ಲಿ, ಬಡ ರೈತ ಆಗ್ಲಿ, ಎಲ್ಲರೂ ನಾವು ಇದನ್ನ ಖಂಡಿಸ್ತೇವೆ. ಇವತ್ತು ಇಡೀ ಪಂಚಮಸಾಲಿ ಸಮಾಜ ಯಾರಿಂದ ನಿಂತತೆ ಅಂತಂದ್ರೆ ಅದು ಪೂಜ್ಯರಿಂದ ಮಾತ್ರ. ಈ ಸಮಾಜಕ್ಕಾಗಿ ಯಾವುದೇ ರಾಜಕೀಯ ಪಕ್ಷಗಳು, ಯಾವುದೇ ರಾಜಕಾರಣ ವ್ಯಕ್ತಿಗಳು ಈ ಸಮಾಜಕ್ಕಾಗಿ ಯಾರು ನಿಂತಿರ್ತಾರ ಅವ್ರ ಹಿಂದೆ ಇಡೀ ಪಂಚಮಸಾಲಿ ಸಮಾಜ ಇರ್ತೈತೆ ಅಂತಂದು ನಾ ಈ ಮೂಲಕ ಮೆಂಟಲ್ ಕಾಶಪ್ಪನವ್ರಿಗೆ ಹೇಳಿಕ್ ಬಯಸ್ತಾನೆ.
ಬಾರ್ಕೋಲು ನಿಮ್ಮ ಮನ್ಯಾಗ ಇಷ್ಟ ಇಲ್ಲ, ಎಲ್ಲಾರು ನಾವು ರೈತರ, ಎಲ್ಲಾರ ಮನ್ಯಾಗೂ ಬಾರ್ಕೋಲ್ ಅದಾವು. ಅದನ್ನ ಗಮನದಾಗ ಇಟ್ಕೊಂಡು ನೀವು ಮಾತಾಡ್ಬೇಕು. ಒಂದೇದ್. ಎರಡನೇದ್ ಏನಂತಂದ್ರ ಅಜ್ಜಾರಿಗೆ ನೇರವಾಗಿ ಅವರು ಇವ್ರು ಅಂತೀರಿ. ಇನ್ನ ನಿಮ್ ಮನಿ ಕೂಳ್ ಹಾಕಿ ಬರ್ಸಿಲ್ಲ, ಇಡೀ ಸಮಾಜದ ಕೂಳು ಹಾಕಿ ಅವ್ರು ಅಜ್ಜಾರ ಸಮಾಜದ ರೊಕ್ಕ ಕೊಟ್ರ. ನೀವೇನ್ ಹೇಳಕತ್ತೀರಿ? ನಾ ಹಚ್ಚಿನ ಕಾರ್ನ್ಯಾಗ ನಾ ಊಟ ಹಾಕಿನಿ, ನೀ ಊಟ ಹಾಕಿ ಇರ್ಬೋದು. ನೀನೊಬ್ಬ ಸಮಾಜದವಾಗಿ ಹಾಕಿದಿ, ಯಾರ ಹಾಗೆ ಹಾಕಿಲ್ಲ. ಇವತ್ತ ಪರಿಸ್ಥಿತಿ ಹಂಗ ಬಂದ್ರ ಇಡೀ ಸಮಾಜನು ಎಲ್ಲಾರು ನಿಂತ ಅಜ್ಜಾರಿಗೆ ಸಪೋರ್ಟ್ ಮಾಡ್ತಾರ. ಅದನ್ ಬಿಟ್ಕೊಟ್ಟು ನೀನ ನಾನ ಮಾಡ್ತೀನಿ, ನಾ ಅದನ್ ಮಾಡೀನಿ, ನಾ ಇದನ್ ಮಾಡೀನಿ, ನಿಂದೇನು ಸಮಾಜಕ್ಕೆ ಏನ್ ಕೊಡೋಗಿದ್ರು ಏನಿದ್ರು ನೇರವಾಗಿ ಮಾತಾಡ್ರಿ. ನಾಳೆ 20ನೇ ತಾರೀಕಿಗೆ ಅಲ್ಲಿಗೆ ಬರ್ರಿ ನೀವು ಟ್ರಸ್ಟ್ನವರು ಎಲ್ಲಾರು ಕೂಡಿ, ನಾವು ಬರ್ತೇವಿ. ಬಂದ್ ಅಲ್ಲಿ ಏನೈತಿ ನೇರ ನೇರ ಮಾತಾಡಕ್ ಬರ್ತೈತಿ. ಇದು ನೀವು ಮಾತಾಡೋದ್ರಿಂದ ಸಮಾಜಕ್ಕ ನೋವು ಆಕೈತಿ. ಅಜ್ಜಾರಿಗೆ ಮಾತಾಡಿದ್ರ ಅವ್ರ ಹಿಂದ ಸಮಾಜ ಐತಿ, ಸಮಾಜಕ್ಕೆ ಎಷ್ಟು ನೋವು ಆಕೈತಿ ಅನ್ನೋದನ್ನ ನೀವು ಪ್ರಜ್ಞೆ ಇಟ್ಕೋಬೇಕು. ಅದನ್ನ ಇಟ್ಕೊಂಡು ನೀವು ಮಾತಾಡ್ಬೇಕು.
ಪಂಚಮಸಾಲಿ ಮುಖಂಡರಾದಂಥ ಎಲ್ಲ ಹಿರಿಯರೇ, ಯುವಕರೇ, ಮಿತ್ರರೇ, ಇವತ್ತು ನಾವು ಪ್ರೆಸ್ ಮೀಟಿಂಗಿನಲ್ಲಿ ಹೇಳುವಂಥ ವಿಷಯ ಅಂತಂದ್ರೆ, ಒಂದನೇದ್ದು ಟ್ರಸ್ಟು ಅವರು ಐತೆ ಅಂತಂತಂದ್ರೆ ಸ್ವಾಮಿಗಳ ಮೇಲೆ ಅಧಿಕಾರ ತೋರಿಸ್ಬೇಕಂತ ಏನಿರಂಗಿಲ್ಲ. ಅವರು ಟ್ರಸ್ಟ್ ಇತ್ತಂತಂದ್ರೆ ಅವ್ರ ಅಷ್ಟಕ್ಕೆ ಅವ್ರು ಇರ್ತಾರ. ಅವ್ರ ಹಿಂದೆ ಈ ನಮ್ಮ ರಾಜ್ಯದ ಪಂಚಮಸಾಲಿ ಸಮಾಜ ಯಾವ ಅಪ್ಪೋಳ ಹಿಂದದ ಯಾರೇ ಏನ ಕಿರುಬಾಳ್ ಇಟ್ಕೊಂಡ್ರು ಆಗಂಗಿಲ್ಲ. ಅವ್ರ ಹಿಂದೆ ನಾವು ಅದೇವಿ. ಮತ್ತು ಈ ವಿಜಯಾನಂದ ಕಾಶಪ್ಪನವರು ಏನು ಮಾತಾಡ್ಬೇಕಂತಾರ ಅದನ್ನ ಒಟ್ಟು ಅವರು ಒಟ್ಟು ಎತ್ತರದಿಂದ, ಸಮಾಧಾನದಿಂದ, ತಿಳಿದಿಂದ ಮಾತಾಡ್ಬೇಕು ಅಂತೇಳಿ ನಾನು ಅವರಲ್ಲಿ ವಿನಂತಿಯನ್ನು ಮಾಡ್ಕೊಂತೇನೆ ಈ ನಮ್ಮ ಸಮಾಜದ ಮುಖಂಡ. ಯಾಕಂದ್ರೆ ಅವರು ಇಲ್ಲಿವರೆಗಿನೂ ನಮ್ಮ ಸಮಾಜದ ಬಗ್ಗೆ 2A ಮೀಸಲಾತಿಗೂ ಹೋರಾಟ ಮಾಡ್ಯಾರ, ನಾವು ಇಲ್ಲ ಅಂತನೂ ಹೇಳಂಗಿಲ್ಲ. ಆದ್ರೆ ಈಗ ಅವ್ರಿಗೆ ಅಧಿಕಾರ ಬಂದ ಮೇಲೆ ಅವ್ರ ವರ್ತನೆಯನ್ನ ಬದಲಾಗೈತಿ, ಅದನ್ನ ತಿದ್ದುಕೊಂಡು ನಡಿಬೇಕಂತ ಹೇಳಿ ನಾನು ಎರಡು ಹೇಳಿ ಮುಗಿಸ್ತೀನಿ. ರುದ್ರಗೌಡ.
ಇನ್ನು ಟ್ರಸ್ಟ್ ಕಮಿಟಿ ಅಸ್ತಿತ್ವವನ್ನು ಪ್ರಶ್ನಿಸಲೇಬೇಕಾಗಿದೆ. ಸಮಾಜದ ಹೆಸರಿನ ಆಸ್ತಿಯನ್ನು ಕೆಲವರು ತಮ್ಮ ಸುಪರ್ದಿಗೆ ತೆಗೆದುಕೊಂಡಿದ್ದಾರೆ. ಒಂದು ವೇಳೆ ಕೂಡಲ ಸಂಗಮ ಪೀಠದಿಂದ ಸ್ವಾಮೀಜಿಯವರನ್ನ ಪದತ್ಯಾಗ ಪಡಿಸಿದ್ರೆ ಬೇರೆಂದು ಪೀಠವನ್ನ ಕಟ್ಟಿ ಬೆಳೆಸಿ ತೋರಿಸುವ ತಾಕತ್ತು ತಮಗಿದೆ ಎಂದು ಎಚ್ಚರಿಸಿದ್ರು. ಕಾಶಪ್ಪನವರು ಇನ್ನೂ ಚಿಕ್ಕವರು, ರಾಷ್ಟ್ರೀಯ ಅಧ್ಯಕ್ಷ ಎಂದು ಹೇಳಿಕೊಳ್ಳುತ್ತಿರುವುದರ ಹಿಂದೆ ರಾಜಕೀಯ ಷಡ್ಯಂತ್ರವಿದೆ. ಇಡೀ ಪಂಚಮಸಾಲಿ ಸಮಾಜ ಜಯಮೃತ್ಯುಂಜಯ ಶ್ರೀಗಳ ಪರವಾಗಿದೆ. ಕೂಡಲ ಸಂಗಮದಲ್ಲಿ ಕರೆದಿರುವ ಸಭೆಯಲ್ಲಿ ಭಾಗವಹಿಸಿ ಟ್ರಸ್ಟ್ ಹಾಗೂ ಕಾಶಪ್ಪನವರ ನಡೆಗೆ ಉತ್ತರಿಸಲಾಗುವುದು. ಈ ಸಭೆ ಸೀಮಿತ ಜನರಿಗಲ್ಲ, ಎಲ್ಲರನ್ನೂ ಮುಕ್ತವಾಗಿ ಆಹ್ವಾನಿಸಲಾಗುವುದು. ಅಲ್ಲಿ ಇಲ್ಲಿಯವರೆಗಿನ ನಡೆಗಳಿಗೆ ಉತ್ತರಿಸಲಾಗುವುದೆಂದು ಆಕ್ರೋಶ ವ್ಯಕ್ತಪಡಿಸಿದ್ರು.
ಆ ಕಾಶಪ್ಪನವ್ರು ಏನ್ ಮಾತಾಡ್ಯಾರಲ್ಲ, ಅಜ್ಜಾರ್ ಪೀಠದಿಂದ ಹೊರ ಹಾಕ್ತೇವೆ ಅಂತ ಮಾತಾಡ್ಯಾರಲ್ಲ, ಎಲ್ಲಾ ಸಮಾಜ ನಮ್ಮ ಸಮಾಜ ಎಲ್ಲಾ ಕಡೆ ನೋಡ್ತಿರ್ತಾರ. ಇದು ಸರಿ ಅನ್ಸಂಗಿಲ್ಲ. ಯಾಕಂದ್ರೆ ಮುಂದೆ ಇನ್ನು ಮುಂದಿನ ದಿನಮಾನದಾಗ ನಮ್ಮ ಸಮಾಜ ಏನೈತಿ ಉಗ್ರ ಹೋರಾಟ ಮಾಡ್ತೇವಂತ ಎಲ್ಲಾರು ಫೋನ್ ಮುಖಾಂತರ ಬರ್ತಾವ. ಆಮ್ಯಾಗ ಅವ್ರು ಅಷ್ಟಷ್ಟು ಸರಳ ಅಂತ ತಿಳ್ಕೊಬ್ಯಾಡ್ರಿ. ಅವರು ಒಬ್ರು ನಮ್ಮ ಸಮಾಜದವ್ರ ಕಾಶಪ್ಪನವ್ರು, ಅವ್ರ ಬಗ್ಗೆ ಅವ್ರ ಪೀಠದ ಬಗ್ಗೆ ಮಾತಾಡೋದು ಏನು ಅವ್ರಿಗೆ ಇದು ಇಲ್ಲ.
ಶೋಭೆ ತರಂಗಿಲ್ಲ. ಯತ್ನಾಳರು ಅವರು ನಮ್ಮ ಸಮಾಜದ ಮುಖಂಡರು. ಸ್ವಾಮೀಜಿ ಯಾವಾಗಲೂ ಪಕ್ಷಾತೀತವಾಗಿ ಎಲ್ಲಾರನ್ನೂ ಇದು ಮಾಡ್ಯಾರ. ಇವತ್ತ ಒಬ್ರನ್ನ ಒಂದ ಪಕ್ಷಕ್ಕೆ ಇದಾಗಿಲ್ಲ. ಸಮಾಜದ ಬಗ್ಗೆ ಬೇರೆ ಸಮಾಜ ಸಹಿತ ಯಾವ ಎಲ್ಲ ಅಲ್ಲಿ ಗೌಡ್ ಲಿಂಗಾಯತ ಆಮ್ಯಾಗ ಎಲ್ಲಾರನ್ನೂ ಸಹಿತ ಟುವೇಸಲಾಗಿ ಎಷ್ಟು ಬಡದಾಡಿದ್ರು ಅವ್ರು. ಅವ್ರಿಗೆ ಅವ್ರು ಅಂತವ್ರಿಗೆ ಮಾತಾಡ್ತಾರಂದ್ರ ಇದು ಸರಿ ಅನ್ಸಂಗಿಲ್ಲ. ಮುಂದಿನ ದಿನಮಾನದಾಗ ಇದು ಬಹಳ ಎಲ್ಲಾ ಕಡೆನೂ ರಾಜ್ಯದೊಳಗ ಇದು ಬಹಳ ಇದು ಆಕೈತಿ. ಕೂಡಲ ಸಂಗಮ ಪೀಠ ಅಂತಂದ್ರೆ ಏನ್ರಪ್ಪ ಅಂದ್ರೆ ಕೂಡಲ ಸಂಗಮ ಎಲ್ಲಾನು ಕೂಡಲ ಸಂಗಮ ಅಂದ್ರೆ ಎಲ್ಲಾ ಸಂಗಮ ತಗೊಂಡ ಹೋಗ್ತಾರ ಅಜ್ಜಾರು ಅಂತ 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 ಅಜ್ಜಾರು ಅವ್ರು. ಅದಕ್ಕೆ ದಯವಿಟ್ಟು ತಮಗೆ ಹೇಳ್ತಾನೆ, ಇಂಥವೆಲ್ಲ ಮಾತಾಡಬೇಡ್ರಿ. ನಾವು ಒಬ್ರು ಸಮಾಜದವರು, ಸಮಾಜ ಒಡಿ ಕೆಲಸ ಮಾಡಬೇಡ್ರಿ, ಸಮಾಜ ಒಂದ ಗುಡ್ಸ್ ಮಾಡ್ರಿ. ಮುಂದಿನ ದಿನಮಾನದಾಗ ಯುವ ಪೀಳಿಗೆಗೆಲ್ಲ ಅವ್ರ ಅಜ್ಜಾರು ಹೊರ ಮಾರಾಡ್ತಾರ ಟು ಸಲುವಾಗಿ. ಅದಕ್ಕೆಲ್ಲ ನಾವು ಸಹಕಾರ ಕೊಡೋಣ.
ಸುದ್ದಿಗೋಷ್ಠಿಯಲ್ಲಿ ತಾಲೂಕು ಪಂಚಮಸಾಲಿ ಸಮಾಜದ ಅಧ್ಯಕ್ಷರಾದ ನಾಗರಾಜ ದೇಶಪಾಂಡೆ, ಬಸವರಾಜ ನಾವಳ್ಳಿ, ಸೋಮನಗೌಡ ಪಾಟೀಲ ಸೇರಿದಂತೆ ಪ್ರಮುಖ ಮುಖಂಡರು ಉಪಸ್ಥಿತರಿದ್ದರು.
ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.